ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Manuja Hemanth YouTube channel. So last ವಿಡಿಯೋದಲ್ಲಿ Dharmasthala paadayatre PART 2 ಅಲ್ಲಿ ನಾವು ನೈಟು ಅಂಗಡಿಹಳ್ಳಿ ಶನೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಉಳ್ಕೊಂಡಿದ್ವಿ ಅಂತ ಹೇಳಿದೆ. ಇವತ್ತು ಬಂದು ಡೇ 5. ಸೊ ಬೆಳಗ್ಗೆ ಬೆಳಗ್ಗೆ ಎದ್ದು ಎಂದಿನಂತೆ ನಡೆಯೋದಕ್ಕೆ ಶುರು ಮಾಡಿದ್ವಿ. ಸೊ ನಡೀತಾ ನಡೀತಾ ಹಾಗೆ ಪಾಸಾಗ್ತಾ ಹೋಗ್ತಾ ಇದ್ವಿ. ಇವತ್ತಿನ ಬೆಳಗಿನ ತಿಂಡಿ ಬಂದು ಬೇಲೂರಲ್ಲಿತ್ತು. ಹಾಗಾಗಿ ನಾವು ಬೇಲೂರಿಗೆ ಹೋಗಬೇಕಿತ್ತು. ಅಂಗಡಿಹಳ್ಳಿಯಿಂದ ಬೇಲೂರಿಗೆ ಹೋಗೋ ರೂಟಲ್ಲಿ ಸಿಗುವಂಥ ಎಲ್ಲ ಊರುಗಳನ್ನ ದಾಟಿ ನಾವು ಬೇಲೂರು ಕಡೆಗೆ ಹೊರಟ್ವಿ. ಎಂದಿನಂತೆ ನಡೆಯೋದಕ್ಕೆ ಶುರು ಮಾಡಿದಾಗ ತಂಪು ಹೊತ್ತಿತ್ತು, ಇನ್ನೂ ರಾತ್ರಿ ಕತ್ಲಿತ್ತು. ನಡೀತಾ ನಡೀತಾ ಬೆಳಕಾಗ್ತಾ ಹೋಯಿತು. ಫೈನಲಿ ನಡೆದು ನಡೆದು ನಾವು ಬೇಲೂರಿಗೆ ಬಂದ್ವಿ. ತುಂಬ ಸಲ ಅನ್ಕೋತಾ ಇದ್ದೆ ಬೇಲೂರು ಹಳೇಬೀಡು ಅನ್ನೋ ಹೆಸರು ಕೇಳಿದಾಗ ಒಂದು ಸಲ ಬೇಲೂರಿಗೆ ಹೋಗಬೇಕು ಅಂತ, ಬಟ್ ಸಾಧ್ಯನೇ ಆಗಿರಲಿಲ್ಲ. ಈ ಸಲ Dharmasthala ಪಾದಯಾತ್ರೆಯಲ್ಲಿ ಅಂತೂ ಕೊನೆಗೂ ಫೈನಲಿ ಬೇಲೂರಿಗೆ ಬಂದಿದ್ದೀನಿ. ಬೇಲೂರಿನ ಚೆನ್ನಕೇಶವ ದೇವಸ್ಥಾನ ಇದು. ಇನ್ನೂ ತಿಂಡಿ ಆಗಿಲ್ಲ, ಮೊದಲು ದೇವಸ್ಥಾನಕ್ಕೆ ಹೋಗೋಣ ಅಂತ. ನಮ್ಮಲ್ಲಿ ಬಂದಿದ್ದವರೆಲ್ಲರೂ ದೇವಸ್ಥಾನದ ಒಳಗಡೆ ಬರಲಿಲ್ಲ, ಯಾಕಂದರೆ ತುಂಬ ಸಲ paadayatre ಮಾಡಿರೋದ್ರಿಂದ ಸಾಕಷ್ಟು ಸಲ ಈ ದೇವಸ್ಥಾನ ನೋಡಿದ್ದೀನಿ ಅಂತ ಹೇಳಿ ರೆಸ್ಟ್ ಮಾಡೋದಕ್ಕೆ ಹಾಗೆ ಹೊರಗಡೆ ನೆರಳಿರೋ ಜಾಗ ನೋಡಿ ಕೂತ್ಕೊಂಡ್ರು. ಆದರೆ ನಾನು ದೇವಸ್ಥಾನ ನೋಡಿರಲಿಲ್ಲ, ಸೊ ನೋಡಲೇಬೇಕು ಅಂತ ದೇವಸ್ಥಾನದ ಒಳಗಡೆ ಹೋಗೋದಕ್ಕೆ ಬಂದೆ. ಇಲ್ಲಿ ನಮ್ಮ ಥರನೇ ಬಂದ ಎಷ್ಟೋ ಜನ ಪಾದಯಾತ್ರಿಗಳು ಫುಲ್ ಈ ಥರ ಕೇಸರಿ ಶಾಲು ಟವಲೆಲ್ಲ ಹಾಕ್ಕೊಂಡು ಒಳಗಡೆ ಹೋಗ್ತಾ ಇದ್ರು. ದೇವಸ್ಥಾನದ ಒಳಗಡೆ ಬರ್ತಿದ್ದ ಹಾಗೆ ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಯಾಕಂದರೆ ಬೇಲೂರು ಶಿಲ್ಪಕಲೆಗಳಿಗೆ ಅಂತಲೇ ಹೆಸರುವಾಸಿ, ಅದರಲ್ಲೂ ದೇವಸ್ಥಾನ ತುಂಬಾ ಫೇಮಸ್ಸು. ಬಟ್ ನಾನು ಒಂದು ಸಲನೂ ನೋಡಿರ್ಲಿಲ್ವಲ್ಲ ಇಷ್ಟು ಚೆನ್ನಾಗಿರೋ ದೇವಸ್ಥಾನ ಅಂತ ಫೀಲ್ ಕೂಡ ಆಯಿತು. ಹಾಗೆ ಹೊರಗಡೆಯಿಂದ ವಿಡಿಯೋ ಕೂಡ ಮಾಡಿಕೊಂಡೆ. ಇಲ್ಲಿ ತುಂಬ ನೆರಳಿದ್ದಿದ್ದ ಕಾರಣ ನಡ್ಕೊಂಡು ಬಂದು ಸುಸ್ತಾಗಿದ್ದಂಥ ಸುಮಾರು ಜನ ಪಾದಯಾತ್ರಿಗಳು ಆಲ್ರೆಡಿ ದೇವಸ್ಥಾನದ ಆವರಣದಲ್ಲಿ ಮಲ್ಕೊಂಡಿದ್ರು. ಸದ್ಯಕ್ಕೆ ಯಾರಿಗೂ ಅವರು ಯಾರೂ ತೊಂದರೆ ಕೊಡ್ತಿರ್ಲಿಲ್ಲ ಆ ರೀತಿ ಮಲಗಿದ್ದವ್ರಿಗೆ. ಸರಿ ನೋಡೋಣ ಒಂದು ರೌಂಡು ದೇವಸ್ಥಾನ ಅಂತ ಹಾಗೆ ದೇವಸ್ಥಾನ ಸುತ್ತಾಕಿದೆ. ಅಬ್ಬಾ, ಸೀರಿಯಸ್ಲಿ ನನಗಂತೂ ಎಷ್ಟು ಖುಷಿ ಆಯಿತು ಗೊತ್ತಾ? ಯಾಕಂದರೆ ಅಷ್ಟು ದೂರ ನಡ್ಕೊಂಡು ಬಂದಿದ್ದೀನಿ ಅನ್ನೋ ಆಯಾಸನೇ ಮರ್ತೋಯ್ತು ಇದನ್ನೆಲ್ಲ ನೋಡ್ತಾ ಇದ್ರೆ. ನೀವೇ ನೋಡಿ ಎಷ್ಟು ಬ್ಯೂಟಿಫುಲ್ ಕೆತ್ತನೆಗಳನ್ನ ಮಾಡಿದ್ದಾರೆ ಅಂತ. ಈ ಬೇಲೂರು ಚೆನ್ನಕೇಶವ ದೇವಸ್ಥಾನ ಬಂದು ಹಾಸನಿಂದ 35 ಕಿಲೋಮೀಟ್ರ್ ದೂರ ಇದೆ. ನಿಜವಾಗ್ಲೂ ಒಂದೊಂದು ಕೂಡ ಒಂದೊಂದು ಮಾಸ್ಟರ್ ಪೀಸ್ ಅಂತಲೇ ಹೇಳ್ಬೋದು. ಯಪ್ಪ, ಸಖತ್ ಖುಷಿ ಆಯಿತು. ಇಲ್ಲಿ ನೋಡಿದ್ರೆ ಒಂದು ಕೆಳಗಡೆ ಈ ಡಿಸೈನು, ಪುಟ್ ಪುಟಾಣಿ ಆನೆಗಳು ಒಂದ್ರ ಬಾಲ ಒಂದು ಇಟ್ಕೊಂಡು ಹೋಗ್ತಾ ಇರೋ ಥರ ಎಷ್ಟು ಬ್ಯೂಟಿಫುಲ್ ಕೆತ್ತನೆ ಇದಂತೂ ನಂಗೆ ತುಂಬ ಇಷ್ಟ ಆಯಿತು.
ಅಷ್ಟೇ ಅಲ್ಲ, ಇಲ್ಲಿ ಕೆಲವು ನೃತ್ಯದ ಭಂಗಿಗಳನ್ನ ಸಹ ಕೆತ್ತಿದ್ದಾರೆ. ಎಷ್ಟು ಡೀಟೇಲ್ ಆಗಿದೆ ಒಂದೊಂದು ಅಂದರೆ. ಅದ್ರ ಜೊತೆಗೆ ಕೆಲವೊಂದಷ್ಟು ದೇವರುಗಳ ವಿಗ್ರಹ ಕೂಡ ಇದೆ. ಅದು ಎಷ್ಟು ಚಿಕ್ಕದಾಗಿ ಆದರೂ ಕೂಡ ಅಷ್ಟೇ ಪರ್ಫೆಕ್ಟ್ ಆಗಿದೆ. ಸೊ ಬೇಲೂರು ಬಂದು ಹೊಯ್ಸಳರ ಸಾಮ್ರಾಜ್ಯದ ಆರಂಭಿಕ ರಾಜಧಾನಿ ಅಂತಲೇ ಹೇಳ್ತಾರೆ. ಮತ್ತು ಈ ಚೆನ್ನಕೇಶವ ದೇವಸ್ಥಾನನ 12ನೇ ಶತಮಾನದಲ್ಲಿ ನಿರ್ಮಿಸಲಾಗಿದೆ. ಮತ್ತು ಈ ದೇವಸ್ಥಾನನ 3 ತಲೆಮಾರುಗಳಲ್ಲಿ ನಿರ್ಮಿಸಲಾಯ್ತಂತೆ. ಅಂದರೆ ಈ ದೇವಸ್ಥಾನ ಪೂರ್ತಿ ಮಾಡೋದಕ್ಕೆ 103 ವರ್ಷಗಳನ್ನ ತೆಗೆದುಕೊಂಡಿದ್ದಾರೆ. ಇಲ್ಲಿ ಒಂದಷ್ಟು ವಾದ್ಯಗಳನ್ನ ನುಡಿಸ್ತಾ ಇರೋ ಡಿಸೈನ್ಸ್ ಕೂಡ ಇದೆ. ಇದನ್ನೆಲ್ಲ ಅವರು ಹೇಗೆ ಕಲ್ಪನೆ ಮಾಡಿಕೊಂಡು ಯಾವ ರೀತಿ ಮಾಡಿದ್ದಾರೆ ಅನ್ನೋದು ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ನಿಮಗೆ ಗೊತ್ತಲ್ವಾ, ಇಲ್ಲಿನ ಮೂಲ ದೇವರು ಬಂದು ಚೆನ್ನಕೇಶವ. ಚೆನ್ನಕೇಶವ ಅಂದರೆ ಸುಂದರವಾಗಿರೋ ಕೇಶವ. ಇವರು ವಿಷ್ಣುವಿನ ಒಂದು ರೂಪ. ನಾನು ಹೇಳಿದ್ದೀನಿ ಆಲ್ರೆಡಿ ಇದು ಹೊಯ್ಸಳರ ಆರಂಭಿಕ ರಾಜಧಾನಿಯಾಗಿತ್ತು ಅಂತ. ಹಾಗಾಗಿ ಹೊಯ್ಸಳರು ಈ ಊರನ್ನ ಎಷ್ಟು ಗೌರವಿಸ್ತಾ ಇದ್ರು ಅಂದರೆ ಇದನ್ನ ಐಹಿಕ ವೈಕುಂಠ ಅಂತ ಕರಿತಾ ಇದ್ರಂತೆ. ಅಂದರೆ ವಿಷ್ಣುವಿನ ವಾಸಸ್ಥಾನ ಅಂತಾನೆ ಅವರು ಅಂದ್ಕೊಂಡಿದ್ರಂತೆ. ಇದು ಇತಿಹಾಸದಲ್ಲೇ ಉಲ್ಲೇಖ ಆಗಿರುವಂಥದ್ದು. ಮತ್ತು ಈಗ ಆ ಸಾಕಷ್ಟು ಸಲ ಹಿಂದೂ ದೇವಾಲಯಗಳ ಮೇಲೆ ಯಾರ್ಯಾರೋ ಯುದ್ಧ ಮಾಡಿದ್ದಾರೆ, ದೇವಸ್ಥಾನಗಳನ್ನ ನಾಶ ಮಾಡಿದ್ದಾರೆ, ಲೂಟಿ ಮಾಡಿದ್ದಾರೆ. ಈ ದೇವಸ್ಥಾನನೂ ಕೂಡ ಅದಕ್ಕೇನು ಹೊರತಾಗಿಲ್ಲ. ಈ ದೇವಸ್ಥಾನದ ಮೇಲೂ ಕೂಡ ಸಾಕಷ್ಟು ಸಲ ಯುದ್ಧ ಆದಾಗ ಲೂಟಿ ಮಾಡೋಕ್ಕೆ ಸಲುವಾಗಿ ಪದೇ ಪದೇ ಹಾನಿಗೊಳಿಸಿದ್ದಾರೆ. ಆದರೆ ಅಷ್ಟೇ ನೀಟಾಗಿ ಮತ್ತೆ ಇದನ್ನು ದುರಸ್ತಿ ಕೂಡ ಮಾಡಿದ್ದಾರೆ. ಈ temple ನ ಕಂಪ್ಲೀಟ್ ಮಾಡೋಕ್ಕೆ 103 ವರ್ಷ ಖಂಡಿತ ತಗೊಳ್ಳೇಬೇಕಾಗಿರುತ್ತೆ. ಯಾಕಂದರೆ ಎಷ್ಟು ಅಷ್ಟೇ ಚಿಕ್ಕ ಶಿಲ್ಪ ಆದ್ರೂ ಕೂಡ ಅಷ್ಟು ಪರ್ಫೆಕ್ಟಾಗಿ ಅದು ಬರಬೇಕಂದ್ರೆ ಟೈಮ್ ಹಿಡ್ದೇ ಹಿಡಿಯುತ್ತೆ. ಆಬ್ವಿಯಸ್ಲಿ ಟೆಂಪಲಲ್ಲಿರೋ ಪ್ರತಿಯೊಂದು ವಿಷಯನೂ ಇಷ್ಟ ಆಯಿತು. ಬಟ್ ಈ ಕ್ಯೂಟ್ ಲಿಟಲ್ ಎಲಿಫೆಂಟ್ಸ್ ತುಂಬ ಇಂಪ್ರೆಸ್ ಮಾಡಿದ್ದು ನನ್ನ. ಹಾಗೆ ಇಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಿದೆ, ಈ ರೀತಿ ಏನೋ ಬರೆದಿದ್ರು. ಇದು ಹಳಗನ್ನಡನ ಸಂಸ್ಕೃತನ ನಂಗೆ ಗೊತ್ತಾಗಲಿಲ್ಲ. ಓದೋದಕ್ಕೆ ಟ್ರೈ ಮಾಡಿದೆ. ಕೆಲವೊಂದು ಪದಗಳಂತೂ ಕೆಲವೊಂದು ಅಕ್ಷರಗಳು kannada ಥರನೇ ಇತ್ತು, ಅದನ್ನು ಓದೋಕ್ಕಾಯಿತು. ಆದರೆ ಅದು ಪೂರ್ತಿ ವರ್ಡ್ ಏನು ಬರುತ್ತೆ ಅಂತ ಕೂಡಿಸಿ ಓದೋದಕ್ಕೆ ಸ್ವಲ್ಪ ಕಷ್ಟ ಆಯಿತು, ಅರ್ಥನೂ ಆಗಲಿಲ್ಲ. ಸಾಧ್ಯ ಆದಷ್ಟು ಪ್ರಯತ್ನ ಪಟ್ಟೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿದೆ, ಅರ್ಥ ಆಗಲಿಲ್ಲ. ನೀವು ಯಾರಾದರೂ ಬೇಲೂರು ದೇವಸ್ಥಾನಕ್ಕೆ ಹೋಗಿದ್ರೆ ಅಲ್ಲಿ ಬರೆದಿರೋ ಈ ಅಕ್ಷರಗಳನ್ನು ನೋಡಿ ಓದೋದಕ್ಕೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ರೆ ತಿಳಿಸಿ. ನಿಜವಾಗ್ಲೂ ದೇವಸ್ಥಾನ ಬಿಟ್ಟು ಹೊರಗಡೆ ಹೋಗೋದಕ್ಕೆ ಮನಸ್ಸೇ ಇರಲಿಲ್ಲ. ಆದರೂ ನಾವು ತಲುಪಬೇಕಾಗಿದ್ದಿದ್ದು ಗುರಿ ಬೇರೆಯೇ ಇತ್ತು. ಹಾಗಾಗಿ ಆಚೆ ಬರಲೇಬೇಕಾಗಿತ್ತು, ಟೈಮ್ ಕೂಡ ಆಗ್ತಾಯಿತ್ತು. ಹೊರಗಡೆ ಬಂದಮೇಲೆ ಇಲ್ಲಿ ಪ್ರಸಾದದ ಕೌಂಟರ್ ಇತ್ತು, ಹಾಗೆ ಸ್ವಲ್ಪ ಬುಕ್ಗಳನ್ನ ಕೂಡ ಮಾರ್ತಾಯಿದ್ರು. ಬೇಲೂರು ದೇವಸ್ಥಾನದಿಂದ ಹೊರಗಡೆ ಬಂದು ತಿಂಡಿ ಮುಗಿಸಿ ಮತ್ತೆ ನಡೆಯೋದಕ್ಕೆ ಶುರು ಮಾಡಿದ್ವಿ. ಅದು ಯಾವಾಗ ಹಾಸನ ಡಿಸ್ಟಿಕ್ ಬಿಟ್ಟು ಚಿಕ್ಕಮಗಳೂರು ಡಿಸ್ಟಿಕ್ ಒಳಗಡೆ ಕಾಲಿಟ್ವಿ ಅನ್ನೋದೇ ಗೊತ್ತಾಗಲಿಲ್ಲ.
ಮಧ್ಯಾಹ್ನದ ಊಟ ಬಂದು ತೊಳಲಲ್ಲಿರೋ ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿತ್ತು. ಸೊ ತೊಳಲು ತಲುಪಿದ್ವಿ. ಅಲ್ಲಿಗೆ ಮೊದಲು ಬಂದು ದೇವಸ್ಥಾನದ ಒಳಗಡೆ ಹೋಗಿ ಚಂದ್ರಮೌಳೇಶ್ವರ ಸ್ವಾಮಿ ದರ್ಶನ ಪಡ್ಕೊಂಡ್ವಿ. ಆಮೇಲೆ ನಡೆದು ಸ್ವಲ್ಪ ಸುಸ್ತಾಗಿತ್ತು, ಕೂತ್ಕೊಂಡು ರೆಸ್ಟ್ ಮಾಡಿ ಅಲ್ಲೇ ದೇವಸ್ಥಾನದ ಮುಂದೆ ಇದ್ದಿದ್ದ ಜಾಗದಲ್ಲೇ ಊಟ ಎಲ್ಲ ಬಡಿಸ್ತಾ ಇದ್ರು. ಸೊ ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಭಟ್ರು ಅಡುಗೆ ಎಲ್ಲ ಮಾಡಿ ಮುಗಿಸಿದ್ರು. ಅಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ನಡೆಯೋಕೆ ಶುರು ಮಾಡಿ ನಾವು ನೈಟ್ ಬರಬೇಕಾಗಿದ್ದಂಥ ಜಾಗ ಕಸ್ಕೆ ಬೈಲು. ಇಲ್ಲಿ ಒಂದು ಸ್ಕೂಲ್ನಲ್ಲಿ ನಮಗೆ ಉಳ್ಕೊಳ್ಳೋದಕ್ಕೆ ಪರ್ಮಿಷನ್ ಕೊಟ್ಟಿದ್ರು. ಸೊ ಒಂದು ಕ್ಲಾಸ್ ರೂಮ್ ಕೂಡ ಕೊಟ್ಟಿದ್ರು ಮಲ್ಕೊಳ್ಳೋದಕ್ಕೆ. ನಾವು ಬಂದು ತಲುಪೋ ಅಷ್ಟರಲ್ಲಿ ನಮ್ಮ ಲಾರಿ, ಟೆಂಪೋ ಎಲ್ಲನೂ ಬಂದಿತ್ತು. ಚಿಕ್ಕಮಗಳೂರು ನಿಜವಾಗ್ಲೂ ಬ್ಯೂಟಿ. ನಮ್ಮ ಉಳ್ಕೊಳ್ಳೋಕ್ಕಿದ್ದಿದ್ದಂಥ ಸ್ಕೂಲ್ ಪಕ್ಕ ಕಾಫಿ ಬೀಜಗಳನ್ನೆಲ್ಲ ಈ ರೀತಿ ಒಣ್ಗಕ್ಕೆ ಹಾಕಿದ್ರು. ಫಸ್ಟ್ ಟೈಮ್ ನಾನು ಈ ಥರ ಇಷ್ಟೊಂದು ಕಾಫಿ ಬೀಜಗಳನ್ನ ಒಣ್ಗಕ್ಕೆ ಹಾಕಿರೋದು ನೋಡಿರೋದು. ಸೊ ಇದನ್ನು ನೋಡಿ ತುಂಬ ಖುಷಿ ಆಯಿತು. ಹತ್ರದಿಂದ ನೋಡಿದೆ, ಕೈಯಲ್ಲೆಲ್ಲ ತೊಗೊಂಡು ಟಚ್ ಮಾಡಿ ನೋಡಿದೆ, ತುಂಬ ಖುಷಿ ಆಯಿತು. ಯಾಕಂದರೆ ಇದು ಫಸ್ಟ್ ಟೈಮು ಈ ರೀತಿ ಕಾಫಿ ಕುಡಿಯೋದಕ್ಕೆ ತುಂಬ ಇಷ್ಟ, ಬಟ್ ಕಾಫಿ ಬೀಜ ಹೇಗೆ ಅದನ್ನು ಪೌಡ್ರು ಮಾಡ್ತಾರೆ ಅನ್ನೋದು ಗೊತ್ತಿರಲಿಲ್ಲ, ಈ ರೀತಿ ಎಲ್ಲ ಒಣಗಿಸ್ತಾರೆ ಅಂತ ಅದನ್ನೆಲ್ಲ ನೋಡಿದೆ. ಇಲ್ಲಿನ ಮನೆಗಳೆಲ್ಲ ಎಷ್ಟು ಚೆನ್ನಾಗಿದೆ, ಸುತ್ತ ಕಾಫಿ ಎಸ್ಟೇಟು, ಮಧ್ಯದಲ್ಲಿ ಒಂದೊಂದು ಮನೆಗಳು ಇಷ್ಟ ಆಯಿತು. ಮತ್ತು ರಾತ್ರಿ ಇಲ್ಲೇ ಮಲ್ಕೋಬೇಕಾಗಿದ್ದ ಕಾರಣ ನಮ್ಮ ಭಟ್ರು ಅಡುಗೆ ಎಲ್ಲ ಮಾಡ್ತಾಯಿದ್ರು. ಸೊ ಏನು ಮಾಡ್ತಿದ್ದಾರೆ ಅಂತ ಕುತ್ಕೊಂಡು ನೋಡ್ತಾ ಇದ್ವಿ. ಸ್ಕೂಲ್ ಹೊರ್ಗಡೆ ಸ್ವಲ್ಪ ಜನ ಮಲ್ಕೊಂಡಿದ್ರು, ಒಳಗಡೆ ಸ್ವಲ್ಪ ಜನ ಮಲ್ಕೊಂಡಿದ್ರು. ಊಟ ಎಲ್ಲ ಮುಗಿಸಿ ಮತ್ತೆ ಬೆಳಗ್ಗೆ ಎದ್ದು ಆ್ಯಸ್ ಯೂಶ್ವಲ್ ನಡೆಯೋದಕ್ಕೆ ಶುರು ಮಾಡಿದ್ವಿ. ಮತ್ತು ಈ ಸಲನೂ ಅಷ್ಟೇ ನಡೆಯುವಾಗ ತುಂಬ ಕತ್ತಲೆ ಇತ್ತು, ಆಮೇಲೆ ಸ್ವಲ್ಪ ಬೆಳಕಾಗ್ತಾ ಇತ್ತು, ಮಂಜು ಸುರಿತಾ ಇತ್ತು. ನೋಡ್ತಾ ಹಾಗೆ ಅದನ್ನು ವೀಡಿಯೋ ಮಾಡ್ಕೊಳ್ತಾ ಮುಂದೆ ಹೊರಟ್ವಿ. ಆಹಾ, ಚಿಕ್ಕಮಗಳೂರು ರಸ್ತೆಗಳು ನಿಜವಾಗ್ಲೂ ಚೆನ್ನಾಗಿತ್ತು. ಆಗಾಗ ಅಲ್ಲಲ್ಲಿ ಕುತ್ಕೊಳ್ತಾ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತಾ ನಡೀತಾ ಇದ್ವಿ. ಯಾವುದಾದ್ರೂ ಒಕೇಶನ್ಗೆ ಬಂದಿದ್ರೆ ಅಥವಾ ಹಾಲಿಡೇಸಲ್ಲಿ ಸುಮ್ಮನೆ ಊರು ನೋಡೋಣ ಅಂತ ಬಂದಿದ್ರೆ ಇದನ್ನೆಲ್ಲ ಎಂಜಾಯ್ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆದರೆ ಈಗ ನಮ್ಮ ಮುಖ್ಯ ಉದ್ದೇಶ paadayatre ಆಗಿದ್ದ ಕಾರಣ ಅಷ್ಟೊಂದು ನಿಂತು ಕೂತು ನೋಡ್ತಾ ಎಂಜಾಯ್ ಮಾಡುವಷ್ಟೆಲ್ಲ ಟೈಮ್ ಸಿಗ್ತಿರ್ಲಿಲ್ಲ. ಬಟ್ ಸಿಕ್ಕಿದಷ್ಟು ಟೈಮಲ್ಲಿ ಹಾಗೆ ನಡೀತಾ ಏನನ್ನೆಲ್ಲ ನೋಡ್ಬೋದು, ಖುಷಿ ಪಡ್ಬೋದು, ಅದನ್ನಂತೂ ಖಂಡಿತ ಮಾಡಿದ್ವಿ. ಮತ್ತು ಸ್ವಲ್ಪ ಮುಂದೆ ಬಂದಮೇಲೆ ಅಲ್ಲಿ ಒಂದು ಮನೆ ಇತ್ತು, ಅಲ್ಲೇ ತೊಂಬೆನಲ್ಲಿ ಎಲ್ಲ ಇತ್ತು. ಅಲ್ಲೇ ಬ್ರಷ್ ಮಾಡಿ ಫೇಸ್ ವಾಶ್ ಮಾಡಿ ಫ್ರೆಶ್ ಅಪ್ ಆದ್ವಿ. ಸೊ ಈ paadayatreಯಲ್ಲಿ ನಾವು ಮಾಡ್ತಿರೋದೇ ಹೀಗೆ, ಎಲ್ಲೆಲ್ಲಿ ನಾವು ಉಳ್ಕೋತೀವಿ ಅಲ್ಲಿ ಸಿಗುವಂತಹ ಸಣ್ಣ ಹೊಳೆ, ತೊರೆ ಅಥವಾ ಕೆರೆಗಳು, ಇಲ್ಲೇ ಸ್ನಾನ ಎಲ್ಲ ಮುಗಿಸ್ಕೋತಾ ಇದ್ವಿ. ಇದು ಒಂದು ಪ್ರಾಬ್ಲಮ್ ಆಗುತ್ತೆ ಅಂತಲೇ ಹೇಳ್ಬೋದು, ಎಕ್ಸ್ಪೆಷಲಿ ಮಹಿಳೆಯರಿಗೆ. ಯಾಕಂದರೆ ಶೌಚಾಲಯ ವ್ಯವಸ್ಥೆ ಎಲ್ಲ ಅಷ್ಟೊಂದು ಇರಲ್ಲ. ಲಕ್ಷಾಂತರ ಜನ ಪಾದಯಾತ್ರಿಗಳು ಬರ್ತಾರೆ, ಅದರಲ್ಲೂ ಮಹಿಳೆಯರು ಕೂಡ ಇರೋದ್ರಿಂದ ಅವರಿಗೆ ಈ ಥರ ಸ್ನಾನಕ್ಕೆ ಮತ್ತು ಶೌಚಾಲಯಕ್ಕೆ ಸ್ವಲ್ಪ ಸಮಸ್ಯೆ ಅಂತೂ ಖಂಡಿತ ಆಗುತ್ತೆ.
ಆದರೆ ಎಷ್ಟೇ ಸಮಸ್ಯೆ ಬಂದರೂ ಆ ಸಮಸ್ಯೆನ ಮೀರಿ ನಾವು paadayatre ಮಾಡಿಕೊಂಡು ನಡ್ಕೊಂಡೋಗಿ ದೇವ್ರನ್ನ ನೋಡ್ತೀವಿ ಅನ್ನೋದು ನಿಜವಾಗ್ಲೂ ಗ್ರೇಟ್. ಅದರಲ್ಲೂ ಈ ರೀತಿ ಕೆಲವೊಂದು ಕಡೆ ಅಂತೂ ಉಚಿತ ಸೇವೆ ಅಂತ ಈ ಸಲನೂ ಕೂಡ ಕಾಫಿ ಟೀ ಎಲ್ಲ ಕೊಡ್ತಾನೆ ಇದ್ದರು. ಇಲ್ಲಿ ಅಂತಲ್ಲ, ತುಂಬ ಕಡೆ ಈ ರೀತಿ ಕೊಟ್ಟರು. ಮತ್ತು ಇಲ್ಲಿ ಸ್ವಲ್ಪ ಮುಂದೆ ಬಂದ್ವಿ. ಇದು ಮೂಡಿಗೆರೆ ಕ್ರಾಸಿಂದ ಮುಂದೆ ಇಲ್ಲಿ ಎಳ್ನೀರು ಕೊಡ್ತಾಯಿದ್ರು. ತುಂಬ ಗುಂಪಾಗೆಲ್ಲ ಹೋದರೆ ಕೊಡೋದಕ್ಕೆ ಅವ್ರಿಗೂ ಕಷ್ಟ ಆಗುತ್ತೆ ಅಂತ ಹೇಳಿ ಲೈನ್ ಮಾಡಿಸಿದ್ರು. ಅಲ್ಲೇ ಎಳ್ನೀರು ಕುಡಿದು ಮುಂದೆ ಬಂದ್ವಿ. ಮತ್ತು ಇಲ್ಲಿ ಉಚಿತ ಆರೋಗ್ಯ ಶಿಬಿರ ಮತ್ತು ಇಲ್ಲಿ ಬ್ರೇಕ್ಫಾಸ್ಟ್ ಕೊಡ್ತಾಯಿದ್ರು ಬೆಳಿಗ್ಗೆ. ಸೊ ನಡ್ಕೊಂಡು ಬಂದ್ವಿ. ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳೋರು ಮಾಡಿಸ್ಕೋತಾ ಇದ್ರು. ಮತ್ತು ಕೈ ಕಾಲು ಅಂದರೆ ನಡೆದು ಕಾಲೆಲ್ಲ ನೋವು ಬಂದಿರೋರಿಗೆ ಕಾಲು ಮಸಾಜ್ ಕೂಡ ಮಾಡ್ತಾಯಿದ್ರು. ಔಷಧಿ ಎಲ್ಲ ಹಚ್ಕೊಡ್ತಾಯಿದ್ರು, ಬಿಸಿನೀರು ಕೊಡ್ತಾಯಿದ್ರು. ಮತ್ತು ನಾವು ಬಂದ್ವಿ. ಇಲ್ಲಿ ತಿಂಡಿಗೆ ವಾಂಗಿಬಾತ್ ಮಾಡಿದ್ರು, ತಿಂಡಿ ತಿಂದ್ವಿ. ಮುಗಿಸ್ಕೊಂಡು ಜಾಗ ತುಂಬ ದೊಡ್ಡದಾಗಿತ್ತು, ಒಂದು ಯಾವುದೋ ಫ್ಯಾಕ್ಟ್ರಿ ಗ್ರೌಂಡ್ ಇದು. ಕುಡಿಯೋ ನೀರು ವ್ಯವಸ್ಥೆ ಎಲ್ಲ ಮಾಡಿದ್ರು. ಅಲ್ಲೇ ದೊಡ್ಡದಾಗಿ ಪೆಂಡಲೆಲ್ಲ ಹಾಕಿ ಕುರ್ಚಿಗಳು ಎಲ್ಲ ವ್ಯವಸ್ಥೆ ಮಾಡಿದ್ರು. ನಡ್ಕೊಂಡು ಬಂದಂಥ ಸಾಕಷ್ಟು ಜನ ಪಾದಯಾತ್ರಿಗಳು ಇಲ್ಲಿ ತಿಂಡಿ ಮುಗಿಸಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡೇನೆ ಮತ್ತೆ ಮುಂದೆ ನಡೆಯೋದಕ್ಕೆ ಶುರು ಮಾಡಿತ್ತು.
ನಿನ್ನಾಟ ಬಲ್ಲವ್ರು ಯಾರ್ಯಾರು? ಅರನೇ ನಿನ್ನಾಟ ಬಲ್ಲವ್ರು ಯಾರ್ಯಾರು? ಅರನೇ ನಿನ್ನಾಟ ಬಲ್ಲವ್ರು ಯಾರ್ಯಾರು?
ಹರನೇ ನಿನ್ನ
ವಾಲ ರಂಗಣ್ಣನ ಮನೆಯ, ವಾಲ ಮಲ್ಲಣ್ಣನ ಮನೆಯ, ಅಂಬಿಯ ರುಚಿಯ ಕಂಡು,
ವಾಲ ನಿಲ್ಲನ್ನ ಮನೆಯ ಅಂಬಿಯ ರುಚಿಯ ಕಂಡು,
ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ,
ಶಿವನು ಕೈಲಾಸದಲ್ಲಿ, ಹರನು ಕೈಲಾಸದಲ್ಲಿ,
ಹರ ಸ್ವರ ಎಂದು ಕುಡಿದು,
ಹರ ಹರ ಎಂದು ಕುಡಿದು,
ಸ್ವರ ಸ್ವರ ಎಂದು
ಹರ ಎಂದು
ಆಟ ಬಲ್ಲವ್ರು ಯಾರ್ಯಾರು?
ನೋಡಿ ಭಕ್ತಿಗೆ ಎಷ್ಟು ಶಕ್ತಿ ಇದೆ ಅಂತ. ಅಷ್ಟು ನಡೀತಾ ಇದ್ರೂ ಭಜನೆ ಮಾಡೋದನ್ನು ನಿಲ್ಲಿಸಲಿಲ್ಲ. ಸೊ ಓಕೆ, ನಾವು ಫೈನಲಿ ಇವತ್ತು ಉಳ್ಕೊಳ್ಳೋ ಅಂಥ ಜಾಗಕ್ಕೆ ಬಂದ್ವಿ. ಇದು ಕೊಟ್ಟಿಗೆಹಾರದಿಂದ ಸ್ವಲ್ಪ ಹಿಂದೆ ಇರುವಂತಹ ಸೋಮೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಇಲ್ಲಿ ಇವತ್ತು ನೈಟ್ ನಾವು ಉಳ್ಕೋಬೇಕಾಗಿದ್ದಿತ್ತು. ದೇವಸ್ಥಾನ ತುಂಬ ಚೆನ್ನಾಗಿತ್ತು, ಒಂಥರ ಪ್ರಕೃತಿ ಮಡಿಲಲ್ಲೇ ಇತ್ತು ಅಂತ ಹೇಳ್ಬೋದು. ಯಾಕಂದರೆ ದೇವಸ್ಥಾನದ ಮುಂದೆ ರೋಡ್ ಇತ್ತು, ಅದ್ರ ಮುಂದೆ ಯಾವುದೋ ಒಂದು ಬೆಟ್ಟ ಕಾಣಿಸ್ತಾ ಇತ್ತು. ದೇವಸ್ಥಾನದ ಹಿಂದೆ ಪೂರ್ತಿ ಕಾಫಿ ತೋಟ. ಮತ್ತು ನಾನು ಇಷ್ಟು ಹತ್ರದಿಂದ ನೋಡ್ತಿದ್ದೀನಿ, ಇದೇ ಫಸ್ಟ್ ಟೈಮ್. ಸೊ ಒಂದು ಮರಗಳು, ಆ ಮರಕ್ಕೆ ಹಬ್ಬಿರುವಂಥ ಮೆಣಸಿನ ಬಳ್ಳಿ, ಇದನ್ನೆಲ್ಲ ಹತ್ರದಿಂದ ನೋಡ್ತಿರೋದು. ಅಂದರೆ ಹೊರ್ಗಡೆ ಮಡಿಕೇರಿಗೆಲ್ಲ ಹೋದಾಗ ನೋಡಿದ್ದೆ, ಬಟ್ ಇಷ್ಟೊಂದು ಹತ್ರದಿಂದ ನೋಡುವಂಥ ಅವಕಾಶ ನನಗೆ ಸಿಕ್ಕಿರಲಿಲ್ಲ.
ಕಾಫಿ ತೋಟದಲ್ಲಿ ಕೆಲವೊಂದಷ್ಟು ಕಾಫಿ ಹೂಗಳು ಸ್ವಲ್ಪ ಗಿಡಗಳಲ್ಲಿ ಬಿಟ್ಟಿತ್ತು. ಇದು ಸೀಸನ್ ಅಲ್ಲ ಅಂತ ಹೇಳಿದ್ರು. ನಾನು ಕೇಳಿದೆ ಯಾಕೆ ಎಲ್ಲ ಗಿಡದಲ್ಲೂ ಹೂ ಬಿಟ್ಟಿಲ್ಲ ಅಥವಾ ಕಾಫಿ ಬೀಜ ಕಾಣಿಸ್ತಾ ಇಲ್ಲ ಅಂತ. ಅದಕ್ಕೆ ಹೇಳಿದ್ರು ಇದು ಸೀಸನ್ ಅಲ್ಲ, ಇದು ಸೀಸನಲ್ಲಿ ಮಾತ್ರ ಬರೋದು ಅಂತ. ಬಟ್ ಕೆಲವೊಂದಷ್ಟು ಗಿಡಗಳಲ್ಲಿ ಹೂ ಬಿಟ್ಟಿತ್ತು, ಅದಷ್ಟನ್ನೇ ನೋಡಿ ಖುಷಿಪಟ್ಟೆ. ದೇವಸ್ಥಾನನೂ ಅಷ್ಟೇ ಚೆನ್ನಾಗಿತ್ತು. ನಾರ್ಮಲಾಗಿ ದೇವಸ್ಥಾನ ಅಂದ್ರೇ ಒಂಥರ ಪ್ರಶಾಂತತೆ ಮತ್ತು ಶಾಂತಿ. ಸೊ ಈ ದೇವಸ್ಥಾನನೂ ಅಷ್ಟೇ, ಅದರಲ್ಲೂ ಪ್ರಕೃತಿ ಮಡಿಲಲ್ಲಿರೋದ್ರಿಂದ ತುಂಬಾ ಪ್ರಶಾಂತತೆ ಇತ್ತು. ನಾವು ನಡ್ಕೊಂಬಂದಿದ್ದ ಆಯಾಸಕ್ಕೆ ಈ ಒಳ್ಳೆ ಗಾಳಿ, ದೇವಸ್ಥಾನದ ಆವರಣ, ಈ ವಾತಾವರಣ ತುಂಬ ಚೆನ್ನಾಗಿ ನಿದ್ದೆ ಬಂತು. ಬಟ್ ಆ್ಯಕ್ಚುಲಿ ನಾವು ನಿನ್ನೆ ನೈಟು ಕಸ್ಕೆ ಬೈಲಲ್ಲಿ ತುಂಬ ಚಳಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ. ಅಂದರೆ ಲಾಸ್ಟ್ ಟೈಮೆಲ್ಲ paadayatre ಮಾಡಿದವರು ಹೇಳಿದ್ದು ಅದನ್ನೇ, ಕಸ್ಕೆ ಬೈಲಲ್ಲಿ ಚಳಿ ಜಾಸ್ತಿ ಇರುತ್ತೆ ಅಂತ. ಬಟ್ ಅಲ್ಲಿ ಅಷ್ಟೊಂದು ಚಳಿ ಇರಲಿಲ್ಲ, ಆದರೆ ಇಲ್ಲಿ ಚಳಿ ಸಿಕ್ಕಾಪಟ್ಟೆ ಇತ್ತು. ಯಾಕಂದರೆ ವಾತಾವರಣ ಹೇಗಿದೆ ನೀವೇ ನೋಡ್ತಿದ್ದೀರಲ್ಲ ಇಲ್ಲಿ. ಸೊ ಇದು ಮೆಣಸು. ನಾವೆಲ್ಲ ನೋಡಿರೋ ಮೆಣಸು ಹೇಗಿರುತ್ತೆ ಅಂದರೆ ಬ್ಲ್ಯಾಕ್ ಕಲರ್ ಮೆಣಸು, ನಾರ್ಮಲ್ ಫುಲ್ ಒಣಗೋಗಿರೋದು, ಅಡುಗೆಗೆ ರೆಡಿ ಇರೋ ಅಂಥದ್ದು. ಬಟ್ ಇದೇ ಫಸ್ಟ್ ಟೈಮು ನಾನು ಇಷ್ಟು ಹತ್ರದಿಂದ ಮೆಣಸು ಹೇಗಿರುತ್ತೆ, ಅದು ಹಸಿ ಇರುವಾಗ ಹೇಗಿರುತ್ತೆ ಅಂತ ನೋಡಿದ್ದು. ಕೈಯಲ್ಲೆಲ್ಲ ಟಚ್ ಮಾಡಿದ್ದು ತುಂಬ ಖುಷಿ ಆಯಿತು. ಆ್ಯಕ್ಚುಲಿ ಕಾಫಿ ತೋಟಕ್ಕೆ ಫುಲ್ ಬೇಲಿ ಹಾಕಿದ್ರು, ಆದರೆ ದೇವಸ್ಥಾನದ ಹಿಂದೆ ಹೋಗ್ಬೋದಿತ್ತು ಆರಾಮಾಗಿ, ಆ ಥರ ಜಾಗ ಇತ್ತು ಹೋಗೋದಕ್ಕೆ. ಸೊ ಅಲ್ಲಿಂದ ನಾನು ಒಳಗಡೆ ಹೋಗಿ ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಇದನ್ನೆಲ್ಲ. ನನಗಂತೂ ತುಂಬ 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 ಖುಷಿ ಆಯಿತು. ಆ ಖುಷಿನ ಎಕ್ಸ್ಪ್ರೆಸ್ ಮಾಡೋದು ಕಷ್ಟ. ಅವತ್ತಿನ ದಿನ ನೈಟು ಊಟ ಮುಗಿಸಿ ಅಲ್ಲೇ ದೇವಸ್ಥಾನದಲ್ಲಿ ಮಲ್ಕೊಂಡ್ವಿ. ಮತ್ತೆ ನಾಳೆ ದಿನ ಬೆಳಗ್ಗೆ ಎದ್ದು ನಡೆಯೋದಕ್ಕೆ ಶುರು ಮಾಡಿದ್ವಿ. ಚಾರ್ಮುಡಿ ಘಾಟ್ ಇಳಿದು ಅಲ್ಲಿಂದ ನೆಕ್ಸ್ಟು ಪರಶುರಾಮ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಅಲ್ಲಿ ಆಲ್ರೆಡಿ ತುಂಬ ಜನ ಇದ್ದರು, ನಾವು ಜನ ಜಾಸ್ತಿ ಇದ್ವಿ. ದೇವಸ್ಥಾನ ದೊಡ್ಡದಾಗಿದ್ರೂ ನಮಗೆಲ್ಲ ಜಾಗ ಸಾಕಾಗೋದು ಕಷ್ಟ ಅನಿಸ್ತು. ಹಾಗಾಗಿ ದೇವಸ್ಥಾನದ ಹಿಂದೆ ಒಂದು ಮನೆ ಇತ್ತು. ಆ ಮನೆಯವರು ತುಂಬ ಒಳ್ಳೆಯವರು, ಚೆನ್ನಾಗಿ ಮಾತಾಡಿಸಿ ಮನೆ ಮುಂದೆ ಇದ್ದ ಜಾಗದಲ್ಲಿ ನಮ್ಗೆ ಉಳ್ಕೊಳಕ್ಕೆ ಬಿಟ್ಟರು. ಸೊ ಮೊದಲಿಗೆ ಪರಶುರಾಮ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಊಟಕ್ಕೆ ಮುಂಚೆ ಭಜನೆ ಕೂತ್ಕೊಂಡ್ವಿ.
ನನ್ನ ಪ್ರಭುವೇ, ಅನಾಥ ರಕ್ಷಕನ, ಆಪದ್ಬಾಂಧವನ, ಅಯ್ಯಪ್ಪ ಸ್ವಾಮಿಯ.
ಅವತ್ತು ನೈಟು ಊಟ ಮುಗಿಸಿ ಅಲ್ಲೇ ಮಲ್ಕೊಂಡ್ವಿ. ಪರಶುರಾಮ ಸ್ವಾಮಿ ದೇವಸ್ಥಾನದಿಂದ Dharmasthala ಇನ್ನು ಸ್ವಲ್ಪ ಕಿಲೋಮೀಟ್ರ್ ಅಷ್ಟೇ, ಅಂದರೆ ಜಾಸ್ತಿ ಅಂದರೆ 10ರಿಂದ 12 ಕಿಲೋಮೀಟ್ರ್ ಅಂತ ಹೇಳಿದ್ರು. ನಾವು Dharmasthala ಕ್ಕೆ ಹೋಗೋದಕ್ಕಿಂತ ಮುಂಚೆ ನೇತ್ರಾವತಿ ನದಿ ಹತ್ರಕ್ಕೆ ಹೋಗಬೇಕಿತ್ತು. ಸೊ ಬೆಳಗ್ಗೆ ಬೇಗ ಎದ್ದೇಳಲಿಲ್ಲ ಈ ಸಲ. ಅಂದರೆ ಫಸ್ಟ್ ಮುಂಚೆ ಎಲ್ಲ 1 ಗಂಟೆ 1:30ಗೆ ಎದ್ದು ನಡೀತಾ ಇದ್ದವರು, ಈ ಸಲ ಸ್ವಲ್ಪ ಲೇಟಾಗಿ ಎದ್ವಿ, ಅಂದರೆ 3:30ಗೆ ಎದ್ವಿ. ಎದ್ದು ನಡೆಯೋದಕ್ಕೆ ಶುರು ಮಾಡಿದ್ವಿ. ಅಲ್ಲೇ ಕಾಫಿ ಎಲ್ಲ ಕುಡ್ಕೊಂಡು ಹೋಟೆಲ್ಸಲ್ಲಿ, ಇಲ್ಲಿ ಯಾರೂ ಫ್ರೀ ಕಾಫಿ ಎಲ್ಲ ಕೊಡ್ತಿರ್ಲಿಲ್ಲ, ನಾವೇ ದುಡ್ಡು ಕೊಟ್ಟು ಕಾಫಿ ಕುಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ವಿ. ಆದರೆ ಅಲ್ಲಿ ಮಧ್ಯದಲ್ಲಿ ಒಂದು ಕಡೆ ಪುನರ್ಪುಳಿ ಜ್ಯೂಸ್ ಅಂತ ಕೊಡ್ತಾಯಿದ್ರು, ಅದು ಮಾತ್ರ ಫ್ರೀ ಇತ್ತು. ಅದನ್ನು ಕುಡ್ಕೊಂಡು ನಡೆಯೋದಕ್ಕೆ ಶುರು ಮಾಡಿದ್ವಿ. ಈ ಪರಶುರಾಮ ಸ್ವಾಮಿ ದೇವಸ್ಥಾನದಿಂದ ನೇತ್ರಾವತಿ ನದಿಗೆ ಹೋಗೋ ದಾರಿ ಹೇಗಿದೆ ಅಂದರೆ, ಒಂದು ಅಪ್ಪು ಮತ್ತು ಡೌನು, ಮತ್ತೆ ಅಪ್ಪು ಮತ್ತು ಡೌನು, ಹೀಗೆ ಅಪ್ಪತ್ತಿ ಡೌನ್ ಇಳಿಬೇಕು. ಇದೇ ಥರ ರೋಡಿತ್ತು. ಆ ರೋಡಲ್ಲೇ ನಡ್ಕೊಂಡು ಹೊರಟ್ವಿ. ಇಲ್ಲಿ ಇನ್ನು ಸ್ವಲ್ಪ ದೂರ ಇದೆ ಅನ್ನುವಾಗ ಜನ ಎಲ್ಲರೂ ಈ ಥರ ಏನೋ ಹುಡುಕ್ತಾ ಇದ್ರು. ಏನು ಹುಡುಕ್ತಿದ್ದಾರೆ ಅಂತ ನೋಡಿದಾಗ, ಇದು ನನ್ನ ಕೈಯಲ್ಲಿ ಇದೆಯಲ್ಲ ಇದು, ಇದನ್ನು ಬಲಮುರಿ ಮತ್ತು ಎಡಮುರಿ ಅಂತಾರಂತೆ. ಮಕ್ಕಳಿರೋ ಮನೆಯಲ್ಲಿ ಇದನ್ನಿಟ್ಟರೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ನನಗೆ ಸಿಕ್ಕಲಿಲ್ಲ, ಬಟ್ ಯಾರೋ ಒಬ್ರ ಹತ್ರ ಕೇಳಿ ನಾನು ಎರಡು ಇಸ್ಕೊಂಡು ಬಂದೆ. ಸೊ ಫೈನಲಿ ನಾವೆಲ್ಲರೂ ನೇತ್ರಾವತಿ ನದಿ ಹತ್ರ ಬಂದ್ವಿ. ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದರು. ನಮಗೆ ಒದ್ದೆ ಬಟ್ಟೆಯಲ್ಲೇ ದರ್ಶನ ಮಾಡಬೇಕು ಅಂತ ಹೇಳಿದರು. ನಮ್ಮ ಜೊತೆ ಬಂದಿದ್ದವರೆಲ್ಲರೂ ಹಾಗೆ ಮಾಡ್ತಾಯಿದ್ರು. ಸೊ ನೇತ್ರಾವತಿ ನದಿಯಲ್ಲಿ ಎಲ್ಲರೂ ಮುಳುಗಿ ಮೇಲೆದ್ದು ಬಂದ್ವಿ. ಬಟ್ಟೆ ಎಲ್ಲ ಒದ್ದೆ ಇತ್ತು. ಆದ್ರೂ ಮತ್ತೆ ಏನೂ ರೆಡಿಯಾಗಿಲ್ಲ, ಆಗೋ ಹಾಗಿಲ್ಲ ಅಂತ ಕೂಡ ಹೇಳಿದ್ರು. ಓಕೆ ಅಂತ ಹೇಳಿ ಯಾರೂ ರೆಡಿ ಆಗಲಿಲ್ಲ. ಆದರೆ ಈ ರೀತಿ ಎಲ್ರಿಗೂ ವಿಭೂತಿ ಮತ್ತು ಕುಂಕುಮನ ಹಚ್ಕೊಟ್ರು. ಎಲ್ಲ ಆದಮೇಲೆ ಎಲ್ಲರೂ ಒಂದೇ ಕಡೆ ನಿಂತ್ಕೊಂಡ್ವಿ. ಮತ್ತು ಇಲ್ಲಿ ನಮ್ಮ ಟೀಮವರು ನಮಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟರು, ಅಂದರೆ ಎಲ್ಲರೂ ಜೊತೆಯಾಗೆ ಹೋಗಬೇಕು ದರ್ಶನಕ್ಕೆ ಅಂತ ಎಲ್ಲನೂ ಕೇಳ್ಕೊಂಡ್ವಿ. ನಾವೆಲ್ಲರೂ ವಿಭೂತಿ ಹಚ್ಕೊಂಡು ರೆಡಿಯಾಗಿದ್ದಾಯಿತು. ಅದಾದಮೇಲೆ ನಮ್ಮ ವೆಹಿಕಲ್ಸ್ ಇತ್ತಲ್ಲ, 3 ಲಾರಿ ಮತ್ತು 2 ಟೆಂಪೋ, ಅದಕ್ಕೂ ಕೂಡ ಪೂಜೆ ಮಾಡಬೇಕು ಅಂತ ಹೇಳಿ ಇಲ್ಲಿ ಪೂಜೆ ಮಾಡ್ತಾ ಇದ್ದಾರೆ. ನಮ್ಮ ಲಗ್ಗೇಜು, ನಮ್ಮ ಬಟ್ಟೆ ಬರೆ ಮತ್ತು ನಮಗೆ ಊಟ ತಿಂಡಿ ಮಾಡಿಕೊಟ್ಟಂಥ ಪಾತ್ರೆಗಳು, ತರಕಾರಿ, ರೇಷನ್ನು, ಹಾಗೆ ನಮಗೆ ಕುಡಿಯೋದಕ್ಕೆ ನೀರು ಎಲ್ಲನೂ ನಮ್ಮ ಜೊತೆಗೆ ಸೇಫಾಗಿ ಕರ್ಕೊಂಡು ಬಂದಿದ್ದು ಈ 3 ವೆಹಿಕಲ್ಸ್ ಮತ್ತು ಈ 3 ವೆಹಿಕಲ್ಸ್ನ ಡ್ರೈವರ್. ಸೊ ಹಾಗಾಗಿ ಈ 3 ವೆಹಿಕಲ್ಸ್ಗೆ ಪೂಜೆ ಮಾಡಿಲ್ಲ ಅಂದರೆ ನಿಜವಾಗ್ಲೂ ನಮ್ಮ paadayatre ಕಂಪ್ಲೀಟ್ ಆಗಲ್ಲ ಅಂತ ಹೇಳಿ ವೆಹಿಕಲ್ಸ್ಗೂ ಕೂಡ ಪೂಜೆ ಮುಗಿಸ್ಕೊಂಡ್ವಿ. ಫೈನಲಿ Dharmasthala ಅಂತೂ ತಲುಪಿದ್ದಾಯಿತು. ಅಲ್ಲೋದ್ಮೇಲೆ ದರ್ಶನ ಎಲ್ಲ ಹೇಗಾಯಿತು, ಮುಂದೆ ಏನೇನಾಯಿತು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.